ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಝುಂಜರವಾಡ ಧರ್ಮನಗರಿ ಐತಿ. ಆ ಜುಂಜರವಾಡದಲ್ಲಿ ಬರುವಂಥ ಫೆಬ್ರವರಿ 16ರಿಂದ 22 ಫೆಬ್ರವರಿ ಮಟ್ಟ 2025 ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ವಿಶ್ವಶಾಂತಿ, ಆತ್ಮಶಾಂತಿ, ವಿಶ್ವ ಕಲ್ಯಾಣ ಮತ್ತು ಪುಣ್ಯ ಸಂಪಾದನಾ ಅಂತ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಇದೆ. ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಇದು ಮಾತ್ರ ಇದಕ್ಕೆ ಮಹಾಯಜ್ಞ ಅಂತ ಹೇಳ್ತಾರೆ. ಯಜ್ಞ ಅಂದ್ರೆ ಇದು ಜೈನ್ರಿಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಧರ್ಮಕ್ಕೆ, ಪ್ರತಿಯೊಂದು ವಿಶ್ವ ದೇಶಕ್ಕೆ, ರಾಜ್ಯಕ್ಕೆ ಶಾಂತಿ ಆಗಬೇಕು, ಸುಖ ಇರಬೇಕು, ಸಮೃದ್ಧಿ ಇರಬೇಕು ಮತ್ತು ಎಲ್ಲ ಹಿಂಸಾ ರಹಿತ ಇರಬೇಕಂತೇಳಿ ಇದು ಮಹಾಯಜ್ಞ ಐತಿ. ಇದು ಮಾತ್ರ 7 ದಿನ ಪಂಚಕಲ್ಯಾಣಕ್ಕಾಗೋದೈತಿ. ಈ 7 ದಿನದಲ್ಲಿ ಒಂದನೇ ದಿನ ತೀರ್ಥಂಕರ ಬಸ್ಸಿಂದ ತೊಗೊಂಡೋಗಿ ಮುಂಜಾನೆಗೆ ಮೆರವಣಿಗೆ, ಆನೆ, ಕುದುರೆ, ರಥ ಎಲ್ಲ ಇರ್ತೈತಿ. ಒಂದನೇ ದಿನ ಧ್ವಜಾರೋಹಣ, ಮಂಟಪ ಸುದ್ದಿ, ಮಂಟಪ ಉದ್ಘಾಟನಾ, ವಿಧಿ ಉದ್ಘಾಟನಾ, ಮೆರವಣಿಗೆ, ಅಭಿಷೇಕ, ಪೂಜೆನ, ರಾತ್ರಿ ಸಂಸ್ಕೃತ ಕಾರ್ಯಕ್ರಮ ಇರ್ತಾವೆ. ಅದೇ ಪ್ರಕಾರ ಎರಡನೇ ದಿನ ಗರ್ಭ ಕಲ್ಯಾಣಿಕ. ಗರ್ಭ ಕಲ್ಯಾಣಿಕ ಅಂದ್ರೆ ಮುಂಜಾನೆ ಮತ್ತು ಮೆರವಣಿಗೆ, ಮಧ್ಯಾಹ್ನ ಪ್ರವಚನ, ಇದೇ ಪ್ರಕಾರ ಆಗಿ ಸಾಯಂಕಾಲ ಆ ತಾಯಿಗೆ 16 ಕನಸುಗಳು ಕಾಣ್ತಾವೆ. ಆ 16 ಕನಸುಗಳ ಹೆಂಗೆ ಗರ್ಭದಲ್ಲಿ ಸಂಸ್ಕಾರ ಕೊಡ್ತಾರೆ, ತಾಯಿಯ ಮಗು ಹುಟ್ಟಬೇಕಾದ್ರೆ ಹೆಂಗೆ ಸಂಸ್ಕಾರವನ್ನು ಇರ್ತಾವೆ, ಆ ಸಂಸ್ಕಾರ ಬಗ್ಗೆ, ಆ 16 ಕನಸಿನ ಬಗ್ಗೆ ಎಲ್ಲ ವರ್ಣನೆ ಕೊಡ್ತಾರೆ, ನಮ್ಮ ಪಂಡಿತರೆಲ್ಲ ಮಾಡಿಸ್ತಾರೆ. ಅದೇ ಪ್ರಕಾರ ಮೂರನೇ ದಿನ ಜನ್ಮ ಕಲ್ಯಾಣಿಕ ಅಂದ್ರೆ ತೀರ್ಥಂಕರ ಮೆರವಣಿಗೆ ಎಲ್ಲ ಆಗ್ತವೆ. ಬೆಳಿಗ್ಗೆ ತೀರ್ಥಂಕರ ಜನ್ಮ ಆಗ್ತೈತಿ. ಆ ತೀರ್ಥಂಕರ ಜನ್ಮ ಅಂದ್ರೆ ಎಲ್ಲ ಈ ಮಧ್ಯಲೋಕ ಅಷ್ಟೇ ಅಲ್ಲ, ಸ್ವರ್ಗ ಮತ್ತು ನರಕದಲ್ಲಿ ಕೂಡ ಶಾಂತಿ ಸಿಗುವಂತ ಆ ತೀರ್ಥಂಕರ ಜನ್ಮ ಅಂದ್ರೆ ಎಲ್ಲ ಜಗಕ್ಕೆಲ್ಲ ಶಾಂತಿ ಆಗಲಿ, ನೆಮ್ಮದಿ ಆಗಲಿ, ಆನಂದ ಆಗಲಿ, ಸುಖಿ ಆಗಲಿ ಅಂತೇಳಿ ಆ ತೀರ್ಥಂಕರ ಜನ್ಮ ಆಗ್ತೈತಿ. ಆದ ನಂತರ ನಾಲ್ಕನೇ ದಿನ ರಾಜ್ಯಾಭಿಷೇಕ ಅಂದ್ರೆ 56 ದೇಶದ ರಾಜ್ಯರು ಬರ್ತಾರೆ. ಆ ರಾಜ್ಯಾಭಿಷೇಕ ಒಂದು ಮಹತ್ವಪೂರ್ಣ ರಾಜ್ಯಾಭಿಷೇಕ ಇರುತ್ತೆ. ಯಾಕಪ್ಪ ಅಂದ್ರೆ ಪ್ರತಿ ಒಂದು ರಾಜ್ಯ ಆಗಿ ದೇಶ ಹೆಂಗೆ ನಡೆಸಬೇಕು, ರಾಜ್ಯ ಹೆಂಗೆ ನಡೆಸಬೇಕು, ಆ ಪರಿವಾರ ಹೆಂಗೆ ನಡೆಸಬೇಕು, ಊರು ಹೆಂಗೆ ನಡೆಸಬೇಕು ಅನ್ನೋಂಥದ್ದು ಅದ್ರೊಳಗೆ ಆ ವರ್ಣನೆ ಬರ್ತದೆ. ಶ್ರೀ ಮಸಿ ಕೃಷಿ ವಿದ್ಯಾ ವಾಣಿಜ್ಯ ಶಿಲ್ಪಕಲಾ ಅಂತೇಳಿ. ಅದಾದ ನಂತರ ಐದನೇ ದಿನ ದೀಕ್ಷಾ ಕಲ್ಯಾಣಿಕ, ಅದಕ್ಕೆ ತಪ್ಪು ಕಲ್ಯಾಣ ಬರ್ತಾರೋ. ಇಷ್ಟೆಲ್ಲ ವೈಭವನು ರಾಜ ಎಲ್ಲ ಆಗಿ ಕಾಸ ಅದರೊಳಗೆ ಸುಖ ಇಲ್ಲ ಅಂತೇಳಿ ತ್ಯಾಗ ಮಾಡುತ್ತ ದಿನ, ಅದಕ್ಕೆ ದೀಕ್ಷಾ ಕಲ್ಯಾಣಿಕ ಅಂತಾರೆ. ಅಂತ ದೀಕ್ಷಾ ಕಲ್ಯಾಣಿಕ ಇದೆ. ದೀಕ್ಷಾ ಕಲ್ಯಾಣಿಕ ಆದ ನಂತರ ಕೇವಲ ಜ್ಞಾನ ಕಲ್ಯಾಣಿಕ. ದೀಕ್ಷಾ ಆದ ನಂತರ ಅವರೇನು ತಪ್ಪದಿಂದ, ಅವರ ತ್ಯಾಗದಿಂದ ಅವರಲ್ಲಿ ಜ್ಞಾನ ಪ್ರಕಟ ಆಗ್ತೈತಿ. ಅರ್ಥಾತ್ ಆ ಕೇವಲ ಜ್ಞಾನ ಪ್ರಕಟ ಐತಿ ಅಂಥದ್ದು ಕೇವಲ ಜ್ಞಾನ ದಿನಕ ಮಧ್ಯಾಹ್ನ ಮುಂಜಾನೆ ಮೆರವಣಿಗೆ ಪ್ರವಚನ ಎಲ್ಲ ಇರ್ತೈತಿ. ಸಾಯಂಕಾಲ ಸಮೋಷ ಇರ್ತೈತಿ. ಸಮೋಷ ಅನ್ನಬೇಕು ರಥೋತ್ಸವ ಇರ್ತೈತಿ. ಈ ಪ್ರಕಾರ 6 ದಿನ ಆದ ನಂತರ ಏಳನೇ ದಿನ ತೀರ್ಥಂಕರ ಮೋಕ್ಷ ಕಲ್ಯಾಣಿಕ, ಬೆಳಗ್ಗೆ ಮೆರವಣಿಗೆ, ಮುಂಜಾನೆ ಮೋಕ್ಷ ಕಲ್ಯಾಣ ಆಗತೈತಿ. ಮೋಕ್ಷ 1008 ಕಳಸಿನ ಅಭಿಷೇಕ ಐತಿ. ಈ ಪ್ರಕಾರ 7 ದಿನ ಈ ಪಂಚಕಲ್ಯಾಣಿಕ ಸಕಲ ಜೈನ್ ಸಮಾಜ ಜುಂಜರವಾಡದವರು ಒಂದು 6-7 ತಿಂಗಳಿಂದ ಈ ಪಂಚನ ಮಾಡಬೇಕು ಮಾಡಬೇಕಂತೇಳಿ ಹಗಲಿ ರಾತ್ರಿ ಎಲ್ಲ ದುಡಿಯತ್ತಾರು. ಅದಕ್ಕಾಗಿ ಈ ಪಂಚಲನಕ್ಕೆ ಪ್ರತಿಯೊಂದು ಊರಾರು, ಪ್ರತಿಯೊಂದು ಸಮಾಜರು ಬಂದು ಪಾಲ್ಗೊಂಡು ತಾವೆಲ್ಲ ನಮ್ಗೆ ಸುಖ, ಶಾಂತಿ, ನೆಮ್ಮದಿ ಆಗಲಿ ಅಂತೇಳಿ ತಾವೆಲ್ಲ ಭಾಗಿಯಾಗಬೇಕಂತೇಳಿ ಇದೇ ಎರಡು ಶಬ್ದ. ವಿಶೇಷತೆಗಳು ಅಂದ್ರೆ ನನಗನ್ಸಿದ ಮಟ್ಟಿಗೆ ಜುಂಜರವಾಡದಾಗ ಎಷ್ಟು ಹಿರಿಯರು ಅದಾರು, ಎಷ್ಟು ಯುವಕ ಮಂಡಳ ಅದಾರು, ಎಷ್ಟು ಮೇಳ ಮಂಡಳ ಅದಾರು, ಪ್ರತಿಯೊಬ್ಬರು ಇರಾರ. ಈ ಊರಾಗಿನವರು ಎಲ್ಲರೂ ವಿಶೇಷ ಅತಿಥಿನ ಅದಾರು. ಆದರೂ ಕೂಡ ಯಾರು ಸಮಾಜ ಯಾರ್ಯಾರು ನಿಮಂತ್ರಣ ಮಾಡಿ ನಮ್ಗೆ ಗೊತ್ತಿಲ್ಲ, ಯಾರ್ಯಾರು ಬರ್ತಾರೋ ಬರ್ತಾರೋ. ಆ ಅತಿಥಿಗಳಿಗೆ ಬಂದಾಗ ಅವ್ರಿಗೆ ಸ್ವಾಗತ ಸನ್ಮಾನ ಕಮಿಟಿ ಯಾರು ಮಾಡ್ತಾರೋ. ಯಾರು ಬಂದರು ಇಲ್ಲಿ, ಯಾಕಂದ್ರೆ ತೀರ್ಥಂಕರ ಮುಂದೆ ಯಾರು ವಿಶೇಷ ಇರ್ತಲ್ಲ ಅವರೇ ದೊಡ್ಡಾರಿರ್ತಾರೋ. ಆ ಭಗವಂತರ ಮುಂದಕ್ಕಿಂತ ಯಾರು ದೊಡ್ಡಾರಿಲ್ಲ. ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಇದು ಅಮಿತ್ ಸೇನ್ ಮಹಾರಾಜರದಾರು, ಮತ್ತು ನಾವು ಅದೇವಿ, ಮತ್ತು ನಮ್ಮ ಮಲ್ಲೇಶ್ ಮಹಾರಾಜರದಾರು, ಮತ್ತು ಚುಲ್ಲಕ್ ಮಹಾರಾಜರು, ಇದೇ ಊರನವರು ಇಬ್ಬರು ಚುಲ್ಲಕ್ ಮಹಾರಾಜರು, ಒಬ್ಬರು ಸಮೃದ್ಧೇನ್ ಮಹಾರಾಜರದಾರು. ಆದ ನಂತರ ಇದೇ ಊರನವರು ಇಬ್ಬರು ಚುಲ್ಲಕ್ರದಾರು. ಯಾರಪ್ಪ ಅಂದ್ರೆ ಒಬ್ಬರು ಅಕ್ಷಯ್ ಸೇನ್ ಮಹಾರಾಜರು ಮತ್ತು ಅಕ್ಲಂಗ್ ಸೇನ್ ಮಹಾರಾಜ್ ಅಂತ ಅದಾರು. ಅವರಾಗಲಿ, ಅವ್ರು ಕೂಡ ಮತ್ತೊಬ್ಬರು ಮಹಾರಾಜರದಾರು. ಅದೇ ಪ್ರಕಾರ ಭಟ್ಟಾರಕರ ಸಾನ್ನಿಧ್ಯ ಕೂಡ ಆಗ್ತದೆ. ಜಿನಸೇನ ಭಟ್ಟಾರಕ ನಾನಿದವರು. ಈ ಪ್ರಕಾರ ಎಲ್ಲ ಸಾಧು ಸಂತರುಗಳ ಸಾನ್ನಿಧ್ಯದೊಳಗೆ ಈ ಪಂಚ ಪ್ರತಿಷ್ಠಾ ಮಹೋತ್ಸವ ಆಗುತ್ತೆ. ನೋಡಿ, ಧರ್ಮಗುರುಗಳು ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಮಠಗಳು ಅದಾವೆ, ಒಂದಲ್ಲ ಅನೇಕ ಮಠಗಳು ಅದಾವು. ಅದರೊಳಗೆ ಭೀ ಕೂಡ ವಿಶೇಷ ಅಂತಂದ್ರೆ ನಾನಿ ಮಠ ಮತ್ತು ಕೊಲ್ಲಾಪುರ ಮಠ ಐತಿ. ಅವೆಲ್ಲ ಮಠಗಳಿಗೆ ಹೆಂಗಪ್ಪ ಅಂದ್ರೆ ಹಳ್ಳಿಗಳು ಭಾಳ ಆಗ್ತಾವೆ, ಅವ್ರ ದಿನ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಆ ಭಟ್ಟಾರಕರು ತಮ್ಮಿಂದ ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡಾಕತ್ತೀರ, ಹೊಂಟಿದ್ದಾರೆ, ಎಲ್ಲ ಕಡೆ ಹೋಗ್ತಾರೋ. ಆದರೂ ಕೂಡ ಭಾವನಾ ಶ್ರಾವಕರದೈತಿ, ನಮ್ಮ ಊರಿಗೆ ಭಟ್ಟಾರಕ ಬಂದ್ರೆ ಧರ್ಮ ಜಾಗೃತಿ ಮಾಡ್ಬೇಕಂತ ಐತಿ. ಆದರೂ ಅವ್ರು ಎಷ್ಟು ಪ್ರಯತ್ನ ಮಾಡ್ತಾರೋ, ಎಲ್ಲಿ ಮಠ ಹೋಗ್ತಾರೋ ಹೋಗ್ತಾರೋ. ನಾನು ಹೇಳ್ತೇನೆ, ಭಟ್ಟಾರಕ್ಕೆ ಬಂದಾಗ ಎಲ್ಲ ಸ್ವಾಮಿ ಇನ್ನೊಂದು ಸ್ವಲ್ಪ ಎಲ್ಲ ಊರಿಗೆ ಹೋಗಿ ಧರ್ಮ ಜಾಗೃತಿ ತಾವು ಕೂಡ ನಾವು ಮಾಡತ್ತೆ, ತಾವು ಮಾಡ್ರಿ ಅಂತ ನಾನು ಬಂದಾಗ ಹೇಳ್ತೇನೆ.
ನಿಮ್ಮ ನೇತೃತ್ವದಾಗ ಏನೇನಾಗತೈತ್ರಿ ಮತ್ತೆ?
ನಮ್ದೇನಿಲ್ಲ, ಇಲ್ಲೆಲ್ಲ ಎಷ್ಟು ಸಂತ ಸಾಧು ಸಂತರದಾರಲ್ಲ, ಎಲ್ಲರ ನೇತೃತ್ವದೊಳಗೆ ಈ ಪಂಚ ಪ್ರತಿಷ್ಠಾ ಮಹೋತ್ಸವ ನಡೀತಿದೆ.
ಓಕೆ.